ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ದೆಹಲಿಯಲ್ಲಿ ಬಾಂಬ್ ಸ್ಫೋಟವಾಯಿತು. ನಾವೆಲ್ಲರೂ ಅಂದ್ಕೊಂಡ್ವಿ ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಇರಬಹುದು ಅಂತ. ಹೌದು, ಪಾಕಿಸ್ತಾನ ಇದ್ದೇ ಇದೆ. ಆದ್ರೆ ಸ್ನೇಹಿತರೆ, ಕೇವಲ ಪಾಕಿಸ್ತಾನ ಮಾತ್ರ ಅಲ್ಲ, ಈ ಬಾರಿ ಆಟ ಬದಲಾಗಿದೆ. ದೆಹಲಿ ಸ್ಫೋಟದ ಹಿಂದೆ ನಮ್ಮ ನೆರೆಹೊರೆಯ ಇನ್ನೊಂದು ದೇಶ ಅಂದ್ರೆ ಬಾಂಗ್ಲಾದೇಶದ ಢಾಕಾದಲ್ಲಿ ನಡೆದ ಒಂದು ಭೀಕರ ಪ್ಲಾನಿಂಗ್ ಕೂಡ ಇದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಪ್ಲಾನಿಂಗ್ನಿಂದ ಹಿಡಿದು ಬಾಂಬ್ ಸ್ಫೋಟದ ಎಕ್ಸಿಕ್ಯೂಷನ್ವರೆಗೂ ಬಾಂಗ್ಲಾದೇಶದ ಲಿಂಕ್ ನೇರವಾಗಿ ಕಂಡುಬಂದಿದೆ. ಇವತ್ತಿನ ವಿಡಿಯೋದಲ್ಲಿ ಈ ಸ್ಫೋಟದ ಹಿಂದೆ ನಡೆದ ಆ ರಹಸ್ಯ ಮೀಟಿಂಗ್ ಯಾವುದು, ಆಸಿಮ್ ಮುನೀರ್ ಭಾರತದ ಪೂರ್ವದಿಂದ ದಾಳಿ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ಯಾಕೆ, ಮತ್ತು ಎಲ್ಲಕ್ಕಿಂತ ಶಾಕಿಂಗ್ ವಿಷಯ ಅಂದ್ರೆ ಬಾಂಗ್ಲಾದೇಶದ ಮೊಹಮ್ಮದ್ ಯೂನಿಸ್ ಅವರ ಸರ್ಕಾರದ ಅಧಿಕಾರಿಗಳು ಲಷ್ಕರ್ ಎ ತೈಬಾ ಮತ್ತು ಐಎಸ್ಐ ಉಗ್ರರ ಜೊತೆ ಒಂದೇ ರೂಮ್ನಲ್ಲಿ ಮೀಟಿಂಗ್ ಮಾಡಿದ್ರ. ಬನ್ನಿ, ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸ್ವಲ್ಪ ಫ್ಲಾಶ್ ಬ್ಯಾಕ್ ನೋಡೋಣ. ನಿಮಗೆ ನೆನಪಿರಬಹುದು, ಪಾಕಿಸ್ತಾನದ army chief general Asim Munir ತನ್ನ ಡಿಜಿಐ ಎಸ್ಪಿಆರ್ ಮೂಲಕ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡಿಸ್ತಾನೆ. ಅವನು ಏನ್ ಹೇಳ್ತಾನೆ ಗೊತ್ತಾ? ಭಾರತದ ಮೇಲೆ ಮುಂದಿನ ದಾಳಿ ಬಹಳ ಅಪಾಯಕಾರಿಯಾಗಿರುತ್ತೆ ಮತ್ತು ಅದು ಪಶ್ಚಿಮದಿಂದಲ್ಲ, ಭಾರತದ ಪೂರ್ವ ದಿಕ್ಕಿನಿಂದ ನಡೆಯುತ್ತೆ ಅಂತ. ಆಗ ನಮಗೆಲ್ಲ ಆಶ್ಚರ್ಯ ಆಗಿತ್ತು, ಪಾಕಿಸ್ತಾನಗಿರೋದು ಪಶ್ಚಿಮಕ್ಕಲ್ವಾ, ಆದ್ರೆ ಇವನು ಪೂರ್ವದಿಂದ ಅಂದ್ರೆ ಈಸ್ಟ್ ಇಂಡಿಯಾದಿಂದ ಹೇಗೆ ಅಟ್ಯಾಕ್ ಮಾಡ್ತಾನೆ, ಪಾಕಿಸ್ತಾನಕ್ಕೆ ಅಷ್ಟೊಂದು ತಾಕತ್ತು ಎಲ್ಲಿದೆ ಅಂತ ನಾವು ಯೋಚನೆಯನ್ನ ಮಾಡ್ತಾ ಇದ್ವಿ. ಆದ್ರೆ ಈಗ ಅರ್ಥ ಆಗ್ತಾ ಇದೆ ಆಸಿಮ್ ಮುನೀರ್ ಯಾಕೆ ಅಷ್ಟು ಕಾನ್ಫಿಡೆಂಟ್ ಇಂದ ಈ ಮಾತನ್ನ ಹೇಳ್ದ ಅಂತ. ಯಾಕಂದ್ರೆ ಬಾಂಗ್ಲಾದೇಶ ಈಗ ಪಾಕಿಸ್ತಾನದ ಒಂದು ಎಕ್ಸ್ಟೆಂಡೆಡ್ ಆರ್ಮ್ ಅಥವಾ ಬಲಗೈ ತರ ಕೆಲಸ ಮಾಡ್ತಾಗಿದೆ. ಇತ್ತೀಚೆಗೆ ಬಂದಿರುವ ಡೆಕ್ಕನ್ ಕ್ರಾನಿಕಲ್ನ ವರದಿಯ ಪ್ರಕಾರ ದೆಹಲಿ ಸ್ಫೋಟದಲ್ಲಿ ಬಾಂಗ್ಲಾದೇಶದ ನೇರ ಕೈವಾಡಗಿದೆ. ಪಾಕಿಸ್ತಾನದಲ್ಲಿ ಕೂತಿರೋ ಭಯೋತ್ಪಾದಕರು ಬಾಂಗ್ಲಾದೇಶದ ಉಗ್ರರ ಜೊತೆ ಮಾತ್ರವಲ್ಲ, ಅಲ್ಲಿನ ಸರ್ಕಾರಿ ಅಧಿಕಾರಿಗಳ ಜೊತೆಗೂ ಕೋಆರ್ಡಿನೇಟ್ ಆಗಿ ಮಾಡ್ತಿದ್ದಾರೆ ಅನ್ನೋದು ಈಗ ಸಾಬೀತಾಗಿದೆ. ಈಗ ಕಥೆಯ ಅಸಲಿ ಟ್ವಿಸ್ಟ್ಗೆ ಬರೋಣ. ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಆಗೋದಕ್ಕೆ ಕೆಲವೇ ದಿನಗಳ ಮೊದಲು ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ, ಅದು ಕೂಡ ತುಂಬಾನೇ ಪಾಶ್ ಏರಿಯಾ ಆಗಿರುವಂತಹ ಬನಾನಿ ಎಂಬಲ್ಲಿ ಒಂದು ಸೀಕ್ರೆಟ್ ಮೀಟಿಂಗ್ ನಡೆಯುತ್ತೆ. ಈ ಮೀಟಿಂಗ್ ಸಾಮಾನ್ಯವಾದದ್ದಲ್ಲ. ಅಲ್ಲಿ ಒಂದು ದೊಡ್ಡ ಟೇಬಲ್ ಸುತ್ತ ಜನ ಸೇರಿದ್ರು ಮತ್ತು ಎದುರುಗಡೆ ಸ್ಕ್ರೀನ್ ಮೇಲೆ ಒಬ್ಬ ವ್ಯಕ್ತಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಲೈವ್ನಲ್ಲಿ ಬಂದಿದ್ದ. ಅವನು ಯಾರು ಗೊತ್ತಾ? ಅವನೇ ಸೈಫುಲ್ಲಾ ಸೈಫ್. ಇವನು ಪಾಕಿಸ್ತಾನದ ಲಷ್ಕರ್ ಎ ತೈಬಾ ಕಮಾಂಡರ್ ಮತ್ತು ಹಫೀಜ್ ಸೈಯದ್ನ ಬಲಗೈ ಬಂಟ. ಇವನು ಪಾಕಿಸ್ತಾನದಲ್ಲಿ ಕೂತು ಢಾಕಾದಲ್ಲಿರೋ ತನ್ನ ಸ್ಲೀಪರ್ ಸೆಲ್ಸ್ ಮತ್ತು ಅಧಿಕಾರಿಗಳಿಗೆ ನೇರವಾಗಿ ಆರ್ಡರ್ ಕೊಡ್ತಿದ್ದ, ಭಾರತದ ಮೇಲೆ ಅಟ್ಯಾಕ್ ಆಗ್ಬೇಕು, ಪ್ಲಾನ್ ರೆಡಿ ಮಾಡಿ ಅಂತ. ಆದ್ರೆ ಶಾಕಿಂಗ್ ವಿಷಯ ಏನ್ ಗೊತ್ತಾ? ಆ ಮೀಟಿಂಗ್ ರೂಮ್ನಲ್ಲಿ ಕೂತಿದ್ದವರು ಬರೀ ಉಗ್ರರು ಮಾತ್ರ ಅಲ್ಲ, ಅಲ್ಲಿ ಬಾಂಗ್ಲಾದೇಶದ ಇಂಟರ್ಮ್ ಗೌರ್ಮೆಂಟ್ನ ಅಧಿಕಾರಿಗಳು ಕೂಡ ಇದ್ರು ಅನ್ನೋದು ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಟ್ಟಿದೆ. ಆ ಮೀಟಿಂಗ್ನಲ್ಲಿ ಯಾರ್ಯಾರಿದ್ರು ಲಿಸ್ಟ್ ಕೇಳಿದ್ರೆ ನೀವು ಖಂಡಿತ ಬೆಚ್ಚಿ ಬೀಳ್ತೀರಾ. ಮೊದಲಿನವನು ಜುಬೈರ್ ಅಹ್ಮದ್ ಚೌಧರಿ. ಇವನು ಹೆಚ್ ಯು ಟಿ ಅಂದ್ರೆ ಹಿಜ್ಬುತ್ ತೆಹೀರ್ನ ಢಾಕಾ ಮುಖ್ಯಸ್ಥ.
ಇನ್ನು ಎರಡನೇವನು ಇಬ್ತಿಸಾಮ್ ಇಲಾಹಿ ಜಹೀರ್, ಇವನು ಲಷ್ಕರ್ನ ಉಗ್ರಗಾಮಿ. ಇದಲ್ಲದೆ ಹಫೀಜ್ ಸುಜಾದುಲ್ಲಾ ಅನ್ನೋನು ಕೂಡ ಇದ್ದ. ಅವನು ಎ ಬಿ ಟಿ ಅಂದ್ರೆ ಅನ್ಸರ್ ಉಲ್ಲಾ ಬಾಂಗ್ಲಾ ಟೀಮ್ನ ಲೀಡರ್ ಅವನು. ಇದಲ್ಲದೆ ಸುಮೋನ್ ಅಹಮದ್ ಅವನವನು ಕೂಡ ಇರ್ತಾನೆ. ಇವನೇ ಈ ಕಥೆಯ ವಿಲ್ಲನ್. ಇವನೊಬ್ಬ ಬಾಂಬ್ ಮೇಕಿಂಗ್ ಎಕ್ಸ್ಪರ್ಟ್. ಮತ್ತು ಇವರ ಜೊತೆಗಿದ್ದಿದ್ದು ಡಾಕ್ಟರ್ ನಸಿರುಲ್ ಗನಿ. ಇವನು ಯೂನಿಸ್ ಸರ್ಕಾರದಲ್ಲಿ ಹೋಮ್ ಅಫೇರ್ಸ್ಗೆ ಸಂಬಂಧಿಸಿದ ಸೆಕ್ರೆಟರಿ ಲೆವೆಲ್ ಅಧಿಕಾರಿ. ಇದಲ್ಲದೆ ಮೊಹಮ್ಮದ್ ಎಜಾಜ್ ಅನ್ನೋನು ಕೂಡ ಇರ್ತಾನೆ. ಇವನು ಢಾಕಾ ನಾರ್ತ್ ಕಾರ್ಪೊರೇಷನ್ನ ಸಿಇಒ. ಸ್ನೇಹಿತರೆ, ಯೋಚನೆ ಮಾಡಿ, ಒಂದು ಕಡೆ ಪಾಕಿಸ್ತಾನದ ಉಗ್ರರು, ಇನ್ನೊಂದು ಕಡೆ ಬಾಂಗ್ಲಾದೇಶದ ಉಗ್ರರು ಮತ್ತು ಅವರ ಜೊತೆಗೆ ಬಾಂಗ್ಲಾದೇಶದ ಸರ್ಕಾರದ ಹಿರಿಯ ಅಧಿಕಾರಿಗಳು, ಇವರೆಲ್ಲರೂ ಸೇರಿ ಭಾರತದ ವಿರುದ್ಧ ಪ್ಲಾನ್ ಮಾಡ್ತಿದ್ದಾರೆ ಅಂದ್ರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಬಾಂಗ್ಲಾದೇಶದ ಇಂದಿನ ಸರ್ಕಾರ ಉಗ್ರರಿಗೆ ಸಪೋರ್ಟ್ ಮಾಡ್ತಾ ಇದೆಯಾ? ಈ ಪ್ರಶ್ನೆ ಈಗ ಹುಟ್ಕೊಂಡಿದೆ. ಇನ್ನು ಮೀಟಿಂಗ್ ಮುಗೀತು, ಪ್ಲಾನ್ ರೆಡಿ ಆಯ್ತು, ಮುಂದೇನಾಯ್ತು ಹೇಳಿ? ಪಾಕಿಸ್ತಾನದ ಸೈಫುಲ್ಲಾ ಸೈಫ್ ಕೊಟ್ಟ ಸೂಚನೆಯಂತೆ ಬಾಂಗ್ಲಾದೇಶದ ಆ ಎಕ್ಸ್ಪ್ಲೋಸಿವ್ ಎಕ್ಸ್ಪರ್ಟ್ ಸುಮೋನ್ ಅಹ್ಮದ್ ಇದ್ದಾನಲ್ಲ, ತನ್ನ ಲಗೇಜ್ ಪ್ಯಾಕ್ ಮಾಡ್ಕೊಳ್ತಾನೆ. ಅವನ ಬ್ಯಾಗ್ನಲ್ಲಿ ಬಟ್ಟೆಗಳ ಜೊತೆಗೆ ಸ್ಫೋಟಕಗಳನ್ನ ತಯಾರಿಸೋ ಬ್ಲೂ ಪ್ರಿಂಟ್ ಕೂಡ ಇತ್ತ ಗೊತ್ತಿಲ್ಲ. ಅವನು ಢಾಕಾದಿಂದ ಹೊರಟು ಮುರ್ಷಿದಾಬಾದ್ ಬಾರ್ಡರ್ ಮೂಲಕ ಭಾರತದೊಳಗೆ ನುಸುಳ್ತಾನೆ. ನಿಮಗೆ ಗೊತ್ತಾಗಿದೆ ನಮ್ಮ ಮತ್ತು ಬಾಂಗ್ಲಾದೇಶದ ಬಾರ್ಡರ್ ಎಷ್ಟೊಂದು ಪೋರಸ್ ಆಗಿದೆ ಅಂತ. ಅಲ್ಲಿಂದ ಅವನು ನೇರವಾಗಿ ಬಂದು ಒಂದು ಸೇಫ್ ಹೌಸ್ ಅನ್ನ ಸೇರ್ತಾನೆ. ಆ ಸೇಫ್ ಹೌಸ್ ಯಾರದ್ದೇಳಿ? ಇಖ್ತಿಯಾರ್ ಅನ್ನೋ ಒಬ್ಬ ವ್ಯಕ್ತಿಯದ್ದು. ಅವನು ಕೂಡ ಅನ್ಸರ್ ಉಲ್ಲಾ ಬಾಂಗ್ಲಾ ಟೀಮ್ನ ಸದಸ್ಯನೇ ಮತ್ತು ಕೊಲೆ ಕೇಸ್ನಲ್ಲಿ ಬೇಕಾಗಿರೋ ಕ್ರಿಮಿನಲ್ ಕೂಡ ಹೌದು. ಇಂತಹ ಕ್ರಿಮಿನಲ್ಗಳು ಭಾರತದೊಳಗೆ ಆರಾಮವಾಗಿ ಸೇಫ್ ಹೌಸ್ ಮಾಡ್ಕೊಳ್ತಿದ್ದಾರೆ ಅಂದ್ರೆ ನಮ್ಮ ಲೋಕಲ್ ಸ್ಲೀಪರ್ ಸೆಲ್ಸ್ಗಳು ಎಷ್ಟು ಆಕ್ಟಿವ್ ಆಗಿದೆ ಅನ್ನೋದು ಆತಂಕದ ವಿಷಯ. ಈ ಸುಮೋನ್ ಅಹಮದ್ ಭಾರತಕ್ಕೆ ಬಂದು ಸ್ಫೋಟಕಗಳನ್ನ ಜೋಡಿಸಿ ದೆಹಲಿ ಸ್ಫೋಟಕ್ಕೆ ಬೇಕಾದ ಎಲ್ಲಾ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾನೆ ಅನ್ನೋದು ಗುಪ್ತಚರ ಇಲಾಖೆಯ ಅನುಮಾನ. ಸ್ನೇಹಿತರೆ, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಒಂದೇ, ಇದು ಕೇವಲ ಒಂದು ಸ್ಫೋಟದ ಕಥೆಯಲ್ಲ, ಇದು ಒಂದು ಹೊಸ ಆಕ್ಸಿಸ್ ಆಫ್ ಟೆರರ್, ಅಂದ್ರೆ ಭಯೋತ್ಪಾದನೆಯ ಮೈತ್ರಿಕೂಟದ ಉದಯ. ಪಾಕಿಸ್ತಾನ ಗೊತ್ತು ನೇರವಾಗಿ ಕಾಶ್ಮೀರದ ಮೂಲಕ ಭಾರತದೊಳಗೆ ಬರೋದು ಈಗ ಕಷ್ಟ ಅಂತ. ಭಾರತದ ಸೇನೆ ಅಲ್ಲಿ ಹದ್ದಿನ ಕಣ್ಣಿಟ್ಟಿದೆ. ಹಾಗಾಗಿ ಅವರು ಪ್ಲಾನ್ ಬಿ ಅನ್ನ ಯೂಸ್ ಮಾಡಿದ್ದಾರೆ. ಅದೇ ಬಾಂಗ್ಲಾದೇಶದ ರೂಟ್. ಶೇಖ್ ಹಸೀನಾ ಹೋದ್ಮೇಲೆ ಬಾಂಗ್ಲಾದೇಶದಲ್ಲಿ ಜಮಾತಿಗೆ ಇಸ್ಲಾಮಿ ಮತ್ತು ಪಾಕಿಸ್ತಾನ ಪರವಾಗಿರೋ ಗುಂಪುಗಳು ಪವರ್ಫುಲ್ ಆಗಿವೆ. ಯೂನಿಸ್ ಸರ್ಕಾರ ಬಂದ ಮೇಲಂತೂ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಪಾಕಿಸ್ತಾನದ ಐಎಸ್ಐ ಬಾಂಗ್ಲಾದೇಶದಲ್ಲಿ ಫುಲ್ ಆಕ್ಟಿವ್ ಆಗಿದೆ. ಸೈಫುಲ್ಲಾ ಸೈಫ್ ಅಕ್ಟೋಬರ್ ಮೂವತ್ತರಂದೇ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದ. ಹಫೀಜ್ ಸಯೀದ್ನ ಬಲಗೈ ಈಗ ಬಾಂಗ್ಲಾದೇಶದಲ್ಲಿದೆ. ನಾವು ಪೂರ್ವ ಪಾಕಿಸ್ತಾನ ಅಂದ್ರೆ ಈಗಿನ ಬಾಂಗ್ಲಾದೇಶದಲ್ಲಿ ನಮ್ಮ ಬೇಸನ್ನ ಸ್ಟ್ರಾಂಗ್ ಮಾಡ್ಕೊಳ್ತೀವಿ ಅಂತ. ಅಂದ್ರೆ ಅವರು ಬಾಂಗ್ಲಾದೇಶವನ್ನ ಮತ್ತೊಂದು ಪಾಕಿಸ್ತಾನವನ್ನಾಗಿ ಮಾಡಿ ಅಲ್ಲಿಂದ ಭಾರತದ ಚಿಕನ್ ನೆಕ್ ಅಂದ್ರೆ ಸಿಲಿಗುರಿ ಕಾರಿಡಾರ್ ಏನಿದೆಯಲ್ಲ ಅದರ ಮೇಲೆ ಕಣ್ಣಿಟ್ಟಿದ್ದಾರೆ. ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಸುಮ್ಮನೆ ಕೂತಿಲ್ಲ ಸ್ನೇಹಿತರೆ, ಅವರು ಪ್ರತಿಯೊಂದು ಡಿಜಿಟಲ್ ಫುಟ್ ಪ್ರಿಂಟ್ ಅನ್ನ ಟ್ರ್ಯಾಕ್ ಮಾಡ್ತಾಗಿದ್ದಾರೆ. ಈ ಡಾಕ್ಟರ್ಸ್ಗಳ ನೆಟ್ವರ್ಕೇ ಆಗಿರ್ಲಿ ಅಥವಾ ವೈಟ್ ಕಾಲರ್ ಉಗ್ರರೇ ಆಗಿರ್ಲಿ, ಎಲ್ರನ್ನ ಹೆಕ್ಕಿ ತೆಗೆಯೋ ಕೆಲಸ ನಡೀತಾಗಿದೆ.
ಬಾಂಗ್ಲಾದೇಶದ ಸರ್ಕಾರ ನಮಗೇನು ಗೊತ್ತಿಲ್ಲ ಅಂತ ಕೈ ತೊಳ್ಕೋಬಹುದು, ಆದರೆ ಸಾಕ್ಷಿಗಳು ಸುಳ್ಳು ಹೇಳಲ್ಲ ಅಲ್ವಾ? ಸೊ ಸ್ನೇಹಿತರೆ, ದೆಹಲಿ ಸ್ಫೋಟ ಕೇವಲ ಒಂದು ಆರಂಭ ಇರಬಹುದು. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಈ ಹೊಸ ದೋಸ್ತಿ ಭಾರತದ ಭದ್ರತೆಗೆ ದೊಡ್ಡ ಸವಾಲಾಗಲಿದೆ. ನಾವು ಕೇವಲ ಪಶ್ಚಿಮದ ಬಾರ್ಡರ್ ಕಡೆ ನೋಡಿದ್ರೆ ಸಾಕಾಗಲ್ಲ, ಪೂರ್ವದ ಬಾರ್ಡರ್ ಅಂದ್ರೆ ವೆಸ್ಟ್ ಬೆಂಗಾಲ್ ಮತ್ತು ನಾರ್ತ್ ಈಸ್ಟ್ ಕಡೆಗೂ ಈಗ ಹೈ ಅಲರ್ಟ್ ಆಗಿರೋದು ಅನಿವಾರ್ಯವಾಗಿದೆ. ನಮ್ಮ ಭದ್ರತಾ ಪಡೆಗಳು ಸಮರ್ಥವಾಗಿವೆ, ಅವರು ಇವನ್ನೆಲ್ಲ ಮಟ್ಟ ಹಾಕ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆದರೆ ನಾಗರಿಕರಾಗಿ ನಾವು ಕೂಡ ಜಾಗೃತರಾಗಿರ್ಬೇಕು. ನಿಮ್ಗೇನನ್ಸುತ್ತೆ, ಬಾಂಗ್ಲಾದೇಶದ ಇಂದಿನ ಸರ್ಕಾರ ಪಾಕಿಸ್ತಾನದ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ಯಾ? ಭಾರತ ಸರ್ಕಾರ ಬಾಂಗ್ಲಾದೇಶದ ವಿರುದ್ಧ ಕಠಿಣ ಕ್ರಮಗಳನ್ನ ತಗೋಬೇಕಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.